ಕಲ್ಟ್ ಚಲನಚಿತ್ರ ಜನವರಿ 23ರಂದು ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ. ಕಲ್ಟ್ ಚಲನಚಿತ್ರದ ಪ್ರಚಾರಕ್ಕಾಗಿ ರಾಜ್ಯದ 31 ಜಿಲ್ಲೆಗಳಲ್ಲಿ ಸಂಚರಿಸುವ ಉದ್ದೇಶ ಹೊಂದಿದ್ದು, ಪ್ರೀತಿಯಲ್ಲಿ ಯುವಕರು ಹೇಗೆ ಇರುತ್ತಾರೆ ಎಂಬುದು ಚಿತ್ರದಲ್ಲಿ ತೋರಿಸಿದ್ದು, ಕಲ್ಟ್ ಎಂದರೆ ಮಾಸ್ ಕಲ್ಚರಲ್ ಎಂದು ಅನ್ನಬಹುದು. ಕಲ್ಟ್ ಚಲನಚಿತ್ರದ ಚಿತ್ರೀಕರಣವು ರಾಜ್ಯದ ವಿಜಯನಗರ, ಹಂಪಿ, ಬೆಂಗಳೂರು, ಮೈಸೂರು ಸೇರಿದಂತೆ ಅನೇಕ ಸುಂದರ ಸ್ಥಳಗಳನ್ನು ಆಯ್ಕೆ ಮಾಡಿ ಚಿತ್ರೀಕರಣ ಮಾಡಿರುವುದಾಗಿ ಎಂದು ಚಲನಚಿತ್ರದ ನಾಯಕ ನಟ ಝೈದ್ ಖಾನ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಲ್ಟ್ ಚಲನಚಿತ್ರದಲ್ಲಿ ರಚಿತಾ ರಾಮ್ ಹಾಗೂ ಮಲೈಕಾ ಇಬ್ಬರು ನಟಿಯರಿದ್ದು, ಚಿತ್ರದಲ್ಲಿ ಹೊಸಬರಿಗೆ ಅವಕಾಶ ಕಲ್ಪಿಸಲಾಗಿದೆ. ಜನವರಿ 23ರಂದು ಚಿತ್ರ ಬಿಡುಗಡೆ ಆಗಲಿದ್ದು, ರಾಜ್ಯದಲ್ಲಿ ಸುಮಾರು 150-200 ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ನಜೀರ್ ಅಹ್ಮದ ಡಂಬಳ, ಕೃಷ್ಣ ಲಮಾಣಿ, ಅಹ್ಮದ ಖಾಜಿ ಸೇರಿದಂತೆ ಇತರರಿದ್ದರು.
ಮೊದಲನೇದಾಗಿ ನಾನು ಬಂದಿರೋದು ಕಾರಣ ತಮ್ಮೆಲ್ಲರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಚಿತ್ರ ಪ್ರಮೋಷನ್ಸ್ಗೆ ಬಂದಿದ್ದೀನಿ ಗದಗಕ್ಕೆ. ಸೊ ಎಂಟೈರ್ ಕರ್ನಾಟಕ ನಾನು 31 ಡಿಸ್ಟ್ರಿಕ್ಟು 88 ತಾಲೂಕುಗಳಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿ, ಸೊ 5ನೇ ತಾರೀಕಿಂದ ನಾವು ಪ್ರವಾಸನ ಶುರು ಮಾಡಿದ್ದೀವಿ. ಹೊಸಪೇಟೆ ಆಯಿತು, ವಿಜಯನಗರ ಆಯಿತು, ಬಳ್ಳಾರಿ ಆಯಿತು, ಇನ್ನು ಒಂದಷ್ಟು ಹಲವಾರು ಊರುಗಳು ಮುಗಿಸ್ಕೊಂಡು ಇವತ್ತು ನಾನು ಗದಗ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಸೊ ಈ ಪ್ರಚಾರ ಈಗ ಶುರು ಆಗಬೇಕು, ತಮ್ಮೆಲ್ಲರದ್ದು ಸಹಕಾರ ಬೇಕು, ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಏನಾದಿದ್ದರೆ ಯಾವುದು ಕೇಳ್ಬೋದು. ಅಂದರೆ ಕಲ್ಟ್ ಅಂದರೆ ಅರ್ಥ ಏನು ಅಂತನಾ ಸರ್? ಕಲ್ಟ್ ಅಂದರೆ ಮಾಸ್ ಅಂತ ಹೇಳ್ಬೋದು ಸರ್. ಅದು ಎರಡನೇ ಅರ್ಥ. ಇದು ಹಲವಾರು ಅರ್ಥಗಳು ಇದೆ. ಕಲ್ಟ್ ಅಂತ ಕಲ್ಚರ್ ಅಂತ ಹೇಳ್ತಾರೆ. ಅದು ಹೆಂಗೆ ಅಂದರೆ ಈಗ ಹುಚ್ಚು ಅಭಿಮಾನಿಗಳಿರ್ತಾರಲ್ಲ ಕೆಲವರು ಸ್ಟಾರ್ಗೆ, ಅವ್ರು ಬಿಟ್ಟು ಇನ್ನು ಯಾರೂ ಇಲ್ಲ, ಅದು ಕಲ್ಟಿಸಮ್ ಅಂತ ನಾವು ಹೇಳ್ತೀವಿ. ಸೊ ಅದಕ್ಕೆ ಕಲ್ಟ್ ಅಂದರೆ nothing but like mass. So ಆ ಟೈಟ್ಲನ್ನ ನಾವು ನಮ್ಮ ಸಿನಿಮಾಗೆ ಇಟ್ವಿ. ಏನಕ್ಕೆ ನೀವು ಸಿನಿಮಾ ನೋಡಿದಾಗ ಒಂದು ಹುಡುಗಿ ಪ್ರೀತಿಗೆ ಬಿದ್ದು ಅವ್ನು ಯಾವ ಮಟ್ಟಕ್ಕೆ ಹೋಗ್ತಾನೆ, ಅವ್ನು ಏನು ಮಾಡ್ತಾನೆ ಅನ್ನೋ ಈ ಜನ್ರೇಷನಲ್ಲಿ ಹುಡುಗ ಹುಡುಗಿರು ಯಾವ ರೀತಿ ಪ್ರೀತಿ ಮಾಡ್ತಾರೆ, ಇಲ್ಲ ಯಾವ ರೀತಿ ಹುಡುಗಿ ಹುಡುಗನ ಕಡೆಯಿಂದ ಮೋಸ ಆಗ್ತಿದೆಯೋ, ಇಲ್ಲ ಹುಡುಗ ಹುಡುಗಿ ಕಡೆಯಿಂದ ಎಷ್ಟು ಮೋಸ ಆಗ್ತಿದೆಯೋ ಮೇಲೆ ಒಂದು ಸಿನಿಮಾ ನಾವು ಮಾಡಿದ್ದೀವಿ ಈಗಿನ ಜನ್ರೇಷನ್ ತಲೆಯಲ್ಲಿ. ಇದು romantic thrill cinema sir, romantic thrill cinema. ಕೆಲವೊಂದು ಮಾಸ್ ಎಲಿಮೆಂಟ್ಸ್ಗಳು ಇದೆ, ಬಟ್ ಮಾಸ್ ಸಿನಿಮಾ ಅಂತೂ ಅಲ್ಲ, ಕೆಲವೊಂದು ಹಂಗಿದೆ ಸರ್. ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾ ಅಂತ ಹೇಳ್ಬೋದು. ಯಾವ್ಯಾವ ಭಾಗದಲ್ಲಿ ಆಗಿದೆಯಾ? ವಿಜಯನಗರಲ್ಲಿ ಆಗಿದೆ, ಹಂಪಿಯಲ್ಲಿ ಮೇನಾಗಿ ಅಲ್ಲಿ ತುಂಬ ಶೂಟ್ ಮಾಡಿದ್ದೀವಿ. ಅದಾದಮೇಲೆ ಬೆಂಗಳೂರಲ್ಲೂ ಶೂಟ್ ಮಾಡಿದ್ದೀವಿ, ಮೈಸೂರಲ್ಲೂ ಶೂಟ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಎಂಟೈರ್ ಸಿನಿಮಾ ಕರ್ನಾಟಕಲ್ಲೇ ಶೂಟ್ ಮಾಡಿರೋದು ನಾವು.
ಹೌದು ಸರ್, ಎಂಟೈರ್ ಕರ್ನಾಟಕದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಜನವರಿ 23ಗೆ. ಸೊ ಎಲ್ಲ ಕಡೆಯೂ ರಿಲೀಸ್ ಆಗುತ್ತೆ ಸರ್. ಹೀರೋಯಿನ್ ಆಗಿ ಇಬ್ಬರು ಹೀರೋಯಿನ್ಗಳು ಇದ್ದಾರೆ ಇದರಲ್ಲಿ. ಒಂದು ನಮ್ಮ ರಚಿತಾ ರಾಮ್ ಅವರು ಇದ್ದಾರೆ. ಅದಾದಮೇಲೆ ನಮ್ಮ ಮಲೈಕಾ ವಾಸುಪಾಲ್ ಅಂತ ಹೇಳಿ ಹೋದ ಸಿನಿಮಾ ನಮ್ಮ ಡೈರೆಕ್ಟ್ರದ್ದು ಒಂದು ಸಿನಿಮಾ ಬಂದಿತ್ತು, ಉಪಾಧ್ಯಕ್ಷ ಚಿಕ್ಕಣ್ಣ ಅವ್ರದ್ದು. ಸೊ ಅದೇ ಹೀರೋಯಿನ್ನು. ಸೊ ಅವರಿದ್ದಾರೆ ಹೀರೋಯಿನ್ ಆಗಿ. ಸೊ ಅದು ಬಿಟ್ಟರೆ ಬೇರೆ father character mother character Rangayana Raghu ಅವರಿದ್ದಾರೆ, ಅಚ್ಯುತ್ ಅವರಿದ್ದಾರೆ, ಇನ್ನು ಹಲವಾರು ಸೀರಿಯಲ್ ಆರ್ಟಿಸ್ಟ್ಗಳು ತುಂಬ ಇದ್ದಾರೆ. ಈ ಬಾರಿ ನಾವು ನಮ್ಮ ಸಿನಿಮಾಯಿಂದ ತುಂಬ ಹೊಸೊಬ್ಬರಿಗೆ ನಾವು ಅವಕಾಶನ ಕೊಟ್ಟಿದ್ದೀವಿ. ತಪ್ಪೇನಿದೆ ಸರ್? ಈಗ ನನಗೆ ಎಷ್ಟು ಕೆಲವರು ಫ್ರೆಂಡ್ ನೋಡಿ ನಿಮ್ಮ ಹಿಂದೆನೇ ಕೂತವ್ರೆ, ಏ ಬಾರೋ ಹೋಗೋ ಅಂತ ಕೆಲವೊಂದು ಬೇರೆ ಬೇರೆ ಪದಗಳನ್ನು ಉಪಯೋಗಿಸ್ತೀವಿ. ಈಗ ಮೈಕಲ್ಲಿ ಹೇಳೋಕ್ಕಾಗಲ್ಲ, ಅದು ತಪ್ಪಾ? ಅವ್ನು ನಂದು ಮತ್ತು ಅವ್ನ ಬಾಂಡಿಂಗು ಸರ್. ನಾನು ಒಂದು ಅರ್ಥ ಆಗ್ತಾಯಿಲ್ಲ, ಈ ಒಂದು ಇಶ್ಯೂನ ಯಾಕೆ ಇಷ್ಟೊಂದು ದೊಡ್ಡ ಮಾಡಿಬಿಡ್ತಿದ್ದೀರಾ ಅಂತ ಹೇಳಿ ನನಗೆ ದೇವರೇ ಅರ್ಥ ಆಗ್ತಾಯಿಲ್ಲ, ಈಗಲೂ ಅರ್ಥ ಆಗ್ತಾಯಿಲ್ಲ. ಅವ್ನು ಜಸ್ಟ್ ಶಾರುಖ್ ಖಾನ್ ಮಗ ಬೆಂಗಳೂರು ಬಂದ ಅನ್ನೋ ಒಂದು ಸುದ್ದಿ ಮಾಡಬೇಕಾ, ಇಲ್ಲ ಬೇಜಾರು ಮಾಡ್ಕೊಂಬಿಡಿ ನಾನು ಹಿಂಗೆ ಹೇಳಿದೆ ಅಂತೇಳಿ ದಯವಿಟ್ಟು ಅದನ್ನು ಬಿಟ್ಬಿಡಿ ಸರ್. ತುಂಬ ಚಿಕ್ಕದ ಮ್ಯಾಟ್ರ್ ಅದು, ಇನ್ನೂ ಹಲವಾರು ಏನೇನೋ ಪ್ರಾಬ್ಲಮ್ಗಳು ಇದೆ. ಅದನ್ನು ಸರ್ ನಾನು ಅದಕ್ಕೆ ನಾನು ಏನೇ ಕೊಟ್ಟು ಉತ್ತರ ಕೊಟ್ಟರು ಕೂಡ ಅದಕ್ಕೆ ಫುಲ್ ಸ್ಟಾಪ್ ಬರ್ತಿಲ್ವೇ, ನಾನು ಏನು ಮಾಡಲಿ ಹೇಳಿ ಸರ್? ನನ್ನ ಪಾಯಿಂಟ್ ಆಫ್ ವ್ಯೂ ಅದು ತಪ್ಪಲ್ಲ ಸರ್. ಇರ್ತಿದ್ರೆ ನಾನು ಖಂಡಿತವಾಗ್ಲೂ ಒಪ್ಕೊಳ್ತಿದ್ದೆ. ಏನಕ್ಕೆ ನನ್ನೂರಿಗೆ ಬಂದುಬಿಟ್ಟು ನಮ್ಮ ಜನಕ್ಕೆ ಅವ್ನು ಬೆರಳು ತೋರಿಸಿದ್ರೆ ನಾನಂತೂ ಅವ್ನು ಬಿಡ್ತಾಯಿಲ್ಲ. ಫ್ರೆಂಡ್ ಗೀಂಡ್ ಎಲ್ಲ ಪಕ್ಕದ ಕಿಡಿ, ತಪ್ಪು ತಪ್ಪೇ, ಅದು ನಾನಾಗಬಹುದು, ಅವನಾಗ್ಬೋದು, ಇನ್ನು ಯಾರೇ ಆಗ್ಬೋದು, ಹೌದಲ್ವೋ? ನೀವೇ ಹೇಳಿ. ಸೊ ನಾನು ಅವ್ನಿಗೆ ಡಿಫೆಂಡ್ ಮಾಡ್ತಾಯಿದ್ದೀನಿ, ಅವ್ನಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಅಲ್ಲ. ಅವ್ನ ಫ್ರೆಂಡು, ನನ್ನ ಗೆಳೆಯ, ಅವ್ನು ಏನೇ ಮಾಡಿದ್ರು ಸರಿ ಅಂದರೆ ತಪ್ಪು. ಮತ್ತು ಈಗ ಫ್ರೆಂಡ್ಶಿಪ್ ಎಲ್ಲಿಗೆ ಬಂತು? ಫ್ರೆಂಡ್ ಅಂದರೆ ಅವ್ನು ಈಗ ನಾನು ಇವ್ನ ಫ್ರೆಂಡ್ ಅಂದರೆ ಇವ್ನು ತಪ್ಪು ಮಾಡ್ತಾನೆ, ನಾನು ಅಲ್ಲಿ ಸರಿ ಮಾಡಬೇಕು. ಅದು ನಿಜವಾದ ಫ್ರೆಂಡ್ ಅಂದರೆ, ಅದು ನಿಜವಾದ ಗೆಳೆಯ ಅಂದರೆ. ಸೊ ಅವ್ನು ತಪ್ಪು ನನ್ನ ಪ್ರಕಾರ ನಾನು ಏನಂದರೆ ಅಲ್ಲೇ ಇದೆ ಪ್ರೆಸೆಂಟ್ ಸಿಚುವೇಷನಲ್ಲಿ, ಅದೊಂದು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು. ಈಗ ನಿಮ್ಗೆ ಯಾವುದೇ ರೀತಿ ಯಾವುದೇ ಥರ ನಿಮ್ಗೆ ಅರ್ಥ ಮಾಡಿಸಿದ್ರು ನೀವು ಅರ್ಥ ಮಾಡ್ಕೊಂಡು ನಾನು ಏನು ಮಾಡಲಿ ಹೇಳಿ ಸರ್? ಫ್ರೆಂಡ್ಸಲ್ಲಿ ಏನು ಸರ್, ಹೋಗೋ ಬಾರೋ ಅದು ಇದು ಬೇರೆ ಏನೇನೋ ಪದಗಳು ನಾವು ಉಪಯೋಗಿಸ್ತೀವಿ. ಒಂದು ಫ್ರೆಂಡ್ಶಿಪಲ್ಲಿ ಒಂದು ಬಾಂಡಿಂಗ್ ಇರುತ್ತೆ, ಒಂದು ಆ ಫ್ರೀಡಮ್ ಇರುತ್ತೆ, ಆ ಫ್ರೀ ಝೋನ್ ಇರುತ್ತೆ, ಅದಕ್ಕೆ ಅಷ್ಟೇ ಸರ್. ನನ್ನ ಪ್ರಕಾರ ಅದು ತಪ್ಪಲ್ಲ. ಗೊತ್ತಿಲ್ಲ ಸರ್, ಈಗ ಇದು ತುಂಬ ಬೇಗ ಆಗೋಗುತ್ತೆ, ಎಷ್ಟು ಬೇಗ ನಾನು ಹೇಳೋಕ್ಕಾಗಲ್ಲ. ಈಗ ಡಿಸ್ಟ್ರಿಬ್ಯೂಟರ್ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ. ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಈ ಬಾರಿ, ಥಿಯೇಟರ್ಸ್ಗಳು ನಮಗೆ ಜಾಸ್ತಿ ಬೇಕು ಅಂತ ಹೇಳಿ. ಏನಕ್ಕಂದರೆ ಎಲ್ಲ ಕಡೆಯೂ ಕೂಡ ಕಲ್ಟ್ ನಮ್ಮ ಥಿಯೇಟ್ರಿಗೆ ಬೇಕು, ಚಿತ್ರಮಂದಿರಗಳಿಗೆ ಬೇಕು ಅಂತ ರಿಕ್ವೈರ್ಮೆಂಟ್ ನಮಗೂ ಕಾಲ್ಗಳು ಬರ್ತಾನೆ ಇದೆ. ಡಿಸ್ಟ್ರಿಬ್ಯೂಟರ್ಗಳ ಹತ್ರ ನೀವು ಮಾತಾಡ್ಕೊಳ್ಳಿ ಅಂತ ನಾನು ಏನಕ್ಕಂದ್ರೆ ನಾನು ಪ್ರಮೋಷನ್ಸಲ್ಲಿ ಬ್ಯುಸಿಯಾಗಿರೋದ್ರಿಂದ ಸೊ ಡಿಸ್ಟ್ರಿಬ್ಯೂಟ್ರ್ ಹತ್ರ ನಾನು ಕೆಲವೊಂದು ಹಲವಾರು ಸರ್ತಿ ನಾನು ಮಾತಾಡಿದೆ. ಅವ್ರಿಗೆ ಏನೇ ಇದ್ದರೂ ಕೂಡ ಒಂದು ವಾರ 10 ದಿನ ಮುಂಚೆನೇ ಗೊತ್ತಾಗೋದು ಸರ್ ಎಷ್ಟು ಥಿಯೇಟರ್ಸ್ಗಳಲ್ಲಿ ಸಿನಿಮಾನ ಬಿಡುಗಡೆ ಆಗ್ತಿದೆ ಅಂತೇಳಿ. ಆಗ್ಬೋದು ಸರ್, ಒಂದು 150-200 ಥಿಯೇಟರ್ಸಲ್ಲಿ ಆಗ್ಬೋದು ಸರ್, ಮಿನಿಮಮ್ ಅಷ್ಟಂತೂ ಆಗಲೇಬೇಕಲ್ಲ ಸರ್. 150, 150ರಿಂದ 200ವರೆಗೂ ಅಂತೂ ಖಂಡಿತ ಆಗುತ್ತೆ ಸರ್. ಈ ಎಲ್ಲಿಂದ ಕ್ಲ್ಯಾಶ್ ಆಗುತ್ತೆ ಸರ್? ಅವ್ರು ಈಗ ಬರ್ತಾರೆ ಡಿಸೆಂಬರ್ 11ನೇ ತಾರೀಕಿಗೆ, ನಾನು ಬರ್ತಾ ಜನವರಿ 23ಗೆ, ಹೆಚ್ಚು ಕಡಿಮೆ ಒಂದು 40 ಡೇಸ್ ಗ್ಯಾಪ್ ಇದೆ. ಚಾನ್ಸೇ ಇಲ್ಲ ಸರ್.
ಅವ್ರ ಮುಂದೆ ನಮ್ಗೆ ಬರೋಕ್ಕಾಗತ್ತಾ ಸರ್? ನೀವು ಹೇಳಿ. ಅವರೆಲ್ಲ ಸೂಪರ್ ಸ್ಟಾರ್ಗಳು, ನಾವಿನ್ನೂ ಚಿಕ್ಕ ಗಿಡಗಳು ಬೆಳೀತಾ ಇದ್ದೀವಿ. ಸೊ ಅವ್ರ ಜೊತೆ ಎಲ್ಲ ಆಗಲ್ಲ, ಟೈಮ್ ಇದೆ. ಸೊ ಏನು ತೊಂದರೆ ಇಲ್ಲ ಸರ್, ಖಂಡಿತ ಅಲ್ಲ ಸರ್. ಈಗ ನಾನು ಅದೇ ಹೇಳೋದು, ನಾವುಗಳಲ್ಲಿ ಏನಕ್ಕೆ ನಾವು ಫೈಟ್ ಮಾಡಬೇಕು? ನಾವು ಬೇರೆ ಅಂದರೆ ಎದುರುಗಡೆ ವ್ಯಕ್ತಿ ನನ್ನ ಜೊತೆ ನಾವು ಫೈಟ್ ಮಾಡಬೇಕು. ಎಷ್ಟಿದ್ರು ನಾವೆಲ್ಲರೂ ಒಂದೇ ಒಂದೇ ಫ್ಯಾಮ್ಲಿ ಅಂತ. ನಾನು ಕನ್ನಡ ಸಿನಿಮಾ ಕನ್ನಡ ಇಂಡಸ್ಟ್ರೀಲಿ ಎಷ್ಟು ಜನ ಎಲ್ಲರೂ ನನ್ನ ಫ್ಯಾಮ್ಲಿ ಅಂತಲೇ ಹೇಳೋದು. ಹೇಳಬಾರ್ದು ನಾನು. ಈಗ ನೀವು ಪ್ರಶ್ನೆ ಕೇಳಿಬಿಟ್ಟಿರೋದ್ರಿಂದ ನಂದು 4ನೇ ಸಿನಿಮಾ ಒಂದು ಉತ್ತರ ಕರ್ನಾಟಕ ಬೇಸ್ಡ್ ಒಂದು ಕತೆ ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ಇಮ್ಮಿಡಿಯೇಟಾಗಿ ಮುಂದಿನ ವರ್ಷವೇ ಡಿಸೆಂಬರಲ್ಲಿ ಶುರು ಮಾಡಬೇಕು ಶೂಟಿಂಗ್ ಅಂತ ಡಿಸೈಡು ಆಗಿಬಿಟ್ಟಿದೆ. ಕತೆ ಎಲ್ಲ ಲಾಕ್ ಆಗೋಗಿದೆ. ಏನಕ್ಕಂದರೆ ನಾನು ಬನಾರಸ್ ಸಿನಿಮಾ ಟೈಮಲ್ಲೂ ಪ್ರಮೋಷನ್ಸ್ ಈ ಕಡೆ ಎಲ್ಲ ಬಂದಾಗ ಪಾಪ ಇಲ್ಲಿ ಹುಡುಗರು ನನ್ನ ಅಭಿಮಾನಿಗಳೆಲ್ಲ ತುಂಬ ಕೇಳ್ಕೊಡೋರು, ಸರ್ ನಮ್ಮ ಭಾಷೆ ಸಿನಿಮಾ ಮಾಡಿ, ಇಲ್ಲ ನಮ್ಮ ಊರಲ್ಲಿ ನೀವು ಶೂಟಿಂಗ್ ಮಾಡಬೇಕು, ನಮ್ಮದು ತೋರಿಸಿ ಸರ್ ಅಂತ ಹೇಳಿ. ಸೊ ಅದಕ್ಕೆ ಅವತ್ತವ್ರಿಗೆ ಮಾತು ಕೊಟ್ಟಿದ್ದೆ. ಸೊ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾನು ಆವಾಗಲೇ ಒಂದು ಒಳ್ಳೆ ಕಥೆನ ರೆಡಿ ಮಾಡಿಸ್ಬಿಟ್ಟಿದ್ದೆ. ಸೊ ಮುಂದಿನ ವರ್ಷ ಡಿಸೆಂಬರಲ್ಲಿ ನನ್ನ 4ನೇ ಸಿನಿಮಾ ಅಂತೂ ಅದು ಆಗುತ್ತೆ ಸರ್ ಉತ್ತರ ಕರ್ನಾಟಕ ಅವ್ರಿಗೆ. ಬೇಡ ಸರ್, ಫಸ್ಟ್ ಕಲ್ಟ್ ಆಗೋಗ್ಲಿ, ಆಮೇಲೆ ಹೇಳ್ತೀನಿ. ಇಲ್ಲ ಸರ್, ನನಗೆ ಅದು ಸರಿ, ಈಗ ಅವ್ರು ಹೋದರೆ ಈಗ ನಾನು ಹೋಗ್ಬೇಕಂತ ಇದೆಯಾ ಸರ್? ಅದು ಅವ್ರವ್ರ ವ್ಯಕ್ತಿತ್ವ, ಅವ್ರವ್ರಿಗೆ ಇಷ್ಟ ಅಲ್ವಾ? ಈಗ ನಿಮಗೆ ಬಿರಿಯಾನಿ ಇಷ್ಟ ಅಂದರೆ ನನಗೆ ಅನ್ನ ಸಾಂಬಾರು ಇಷ್ಟ. ಸೊ ಯಾವ ಒಬ್ರೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ಸೊ ಅವ್ರು ರಾಜಕೀಯಕ್ಕೆ ಹೋಗ್ಬೇಕಾಗಿತ್ತು, ಅವ್ರು ರಾಜಕೀಯ ಕಡೆ ಹೋದರು. ನನಗೆ ರಾಜಕೀಯ ಇಷ್ಟ ಇಲ್ಲ, ನಾನು ಹೋಗಲ್ಲ ಸರ್. ನನಗೆ ಒಂದು ಅರ್ಥ ಆಗ್ತಾಯಿಲ್ಲ. ಇಲ್ಲ, ನಿಜವಾಗ್ಲೂ ನಾನು ಸೀರಿಯಸ್ ಆಗಿ ಕೇಳ್ತಾ ನಿಮಗೆ ಪ್ರಶ್ನೆ, ರಾಜಕೀಯಕ್ಕೆ ಬರಬೇಕಾದ್ರೆ ಸಿನಿಮಾ ಫೀಲ್ಡ್ ಏನಕ್ಕೆ ಸರ್ ಆಯ್ಕೆ ಮಾಡ್ಕೊಳ್ಬೇಕು? ನಾನು ನಿಜ ನಾನು ನಿಮಗೆ ಹಾಗಿದ್ದರೆ ಹಲವಾರು ನಮ್ಮ ಆಯಿತು ಸರ್, ಅವ್ರು ಮೆಗಾ ಸ್ಟಾರ್ಸ್ಗಳು ಸರ್. ಅವ್ರು ಒಂದು 20-25 ವರ್ಷ ಇಂಡಸ್ಟ್ರಿಲಿ ಇದ್ದು ಆಮೇಲೆ ಅವ್ರು ಬಂದಿದ್ದು, ತಪ್ಪಿಲ್ಲ. ಈಗ ಹೊಸೊಬ್ರ ಬಗ್ಗೆ ನೀವು ಏನಿದೆ ಹೆಸರುಗಳು ಹೇಳಿದ್ರಲ್ಲ, ಅವ್ರು ಎಷ್ಟೋ ಜನ ಇಂಡಸ್ಟ್ರಿಗೆ ಬಂದರು, ಕೆಲವಾರು ಸಿನಿಮಾಗಳು ಮಾಡಿದ್ರು, ರಾಜಕೀಯಕ್ಕೆ ಬಂದರು, ಗೆದ್ರಾ ಸರ್? ನೀವೇ ಹೇಳಿ, ಒಂದು ಉದ್ದಾರ ತೋರಿಸಿ. ನಾವು ಜನಕ್ಕೆ ಮೋಸ ಮಾಡೋಕ್ಕಾಗಲ್ಲ, ಜನ ತುಂಬ ಬುದ್ಧಿವಂತರು, ಅವರೆಲ್ಲ ನೋಡ್ತಿರ್ತಾರೆ. ಅಲ್ಲ, ಸಿನಿಮಾಯಿಂದ ಹೋಗಿ ರಾಜಕೀಯ ಗೆಲ್ಲಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಒಂದು ತೋರಿಸಿ ನನಗೆ ಉದಾಹರಣೆ ಅಂತ ನಾನು ಕೇಳ್ತಾ ಇರೋದು. ಸಿನಿಮಾ ಏನಕ್ಕೆ ನಿಮ್ಮ ತಲೆಯಲ್ಲಿಗಳಿದೆ, ಮಾಧ್ಯಮದಲ್ಲಿ ಜನದಲ್ಲೂ ತಲೆಯಲ್ಲಿದೆ, ಇವರೆಲ್ಲ ಬರೋದು ರಾಜಕಾರಣಿ ಮಕ್ಕಳು ಸಿನಿಮಾ ಫೀಲ್ಡಿಗೆ ಶೋಕಿ ಮಾಡೋಕ್ಕೆ, ಇಲ್ಲಾಂದರೆ ಏನೋ ಹೆಸರು ಮಾಡ್ಕೊಳ್ಳೋಕ್ಕೆ ಮುಖ ಪರಿಚಯ ಮಾಡ್ಕೊಂಡು ಆಮೇಲೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅಂತೇಳಿ. ಒಬ್ಬ ತೋರಿಸಿ ಸರ್, ಒಂದು ಗೆಲುವು ತೋರಿಸಿ. ಓಕೆ, ಫೀಲ್ಡಿಗೆ ಇಂಡಸ್ಟ್ರಿಗೆ ಬಂದು 2-3 ಸಿನಿಮಾ ಮಾಡಿ ರಾಜಕೀಯಕ್ಕೆ ಹೋಗ್ಬಿಟ್ಟು ಗೆದ್ದಿರೋದು ಅದಲ್ಲ ಸರ್. ರಾಜಕೀಯಕ್ಕೆ ಹೋಗ್ಬೋದು, ಅದು ರೋಡೇ ಬೇರೆ. ಈಗ ನಾನು ಇಲ್ಲಿಂದ ಬಾಂಬೆಗೆ ಹೋಗ್ಬೇಕಂದ್ರೆ ನಾನು ಲೆಫ್ಟ್ ಹೋದರೆ ಬಾಂಬೆಗೆ ಹೋಗ್ತೀನಿ. ನಾನು ಈ ಕಡೆ ಕೇರಳ ಕಡೆ ಹೋಗ್ತಾ ಹೋಗ್ತಾ ನಾನು ಬಾಂಬೆಗೆ ಹೋಗ್ಬೇಕಾದ್ರೆ ಎಲ್ಲಿಂದ ಹೋಗ್ತೀನಿ ಸರ್ ನಾನು? ನನಗೆ ಇಷ್ಟ ಇಲ್ಲ ಸರ್, ಪಾಲಿಟಿಕಲ್ ಸಬ್ಜೆಕ್ಟ್ಸ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ತುಂಬ ಅವಾಯ್ಡ್ ಮಾಡ್ತೀನಿ, ಅದು ನನಗೆ ಬೇಕಾಗೂ ಇಲ್ಲ. ಆಮೇಲೆ ಜನ ಥಿಯೇಟ್ರಿಗೆ ಬರೋದು ಎಂಟರ್ಟೈನ್ ಮಾಡ್ಕೊಳ್ಳೋಕ್ಕೆ, ಅಲ್ಲಿ ಬುದ್ಧಿ ಕಲಿಯೋಕೆ ಇನ್ನೊಂದು ಮತ್ತೊಂದಕ್ಕೆ ಯಾವುದಕ್ಕೂ ಬರಲ್ಲ ಅವರು. ಸೊ ನನಗೆ ಪರ್ಸ್ನಲಿ ಪಾಲಿಟಿಕಲ್ ಸಬ್ಜೆಕ್ಟ್ಸ್ ನಾನು ತುಂಬ ಅವಾಯ್ಡ್ ಮಾಡ್ತೀನಿ. ಏನು ಯಾವುದೇ ಥರ ಕತೆ ಬಂದರೂ ಕೂಡ ನಾನಂತೂ ಮಾಡಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ ಸರ್. ನಾನು ಹುಟ್ಟಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ಇದೇ ಭೂಮಿದು ಅನ್ನ ತಿಂತಿರೋದು, ಕೊನೆಗೆ ಸತ್ರು ಕೂಡ ಇದೇ ಈ ಭೂಮಿಯಲ್ಲೇ ಮಣ್ಣು ಮಾಡೋದು ನನಗೆ. ಸೊ ನಾನು ಇಲ್ಲೇ ನಿಯತವಾಗಿರ್ತೀನಿ. ಅಷ್ಟೊಂದು ನನಗೆ ಆಸೆ ಇರ್ತಿದ್ರೆ ನನ್ನ ಮೊದಲನೇ ಸಿನಿಮಾನೇ ನಾನು ಅಲ್ಲೇ ಇರ್ತಿತ್ತು, ಹಿಂದಿ ಸಿನಿಮಾನೇ ಇರ್ತಿತ್ತು, ನಾನು ಇಲ್ಲಿ ಲಾಂಚ್ ಆಗ್ತಾ ಇರಲಿಲ್ಲ.
ಇಲ್ಲೊಂದು ಸುಮ್ಮನೆ ಒಂದು ಡೆಬ್ಯೂ ಮಾಡಿಕೊಂಡು ಆಮೇಲೆ ಆ ಕಡೆ ಹೋಗೋ ವ್ಯಕ್ತಿನೂ ಅಲ್ಲ ನಾನು. ನನಗೆ ಹಲವಾರು ಆಫರ್ಗಳು ಬರ್ತಾಯಿದೆ, ಮುಂಚೆನೂ ಬಂದಿತ್ತು, ಈಗಲೂ ಬರ್ತಾಯಿದೆ. ನಾನು ಯಾವುದೇ ಕಾರಣಕ್ಕೆ ಮಾಡಲ್ಲ. ನಾನು ನನ್ನ ಭಾಷೆ ನಾನು ಬಿಟ್ಕೊಡಲ್ಲ. ಇಲ್ಲ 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 ಸರ್, ಓನ್ಲಿ ಕನ್ನಡ ಸಿನಿಮಾ. ಇದು ಪಕ್ಕಾ ಕನ್ನಡ ಆಡಿಯನ್ಸ್ಗೆ ಅಂತಲೇ ನಾವು ಈ ಸಿನಿಮಾನ ಮಾಡಿರೋದು. ರಿಲೀಸ್ ಆದಮೇಲೆ ನಿಮ್ಗೆ ಗೊತ್ತಾಗತ್ತೆ, ಮೋಸ್ಟ್ಲಿ ಮಾಡ್ಬೋದೇನೋ ನನಗೆ ಗೊತ್ತಿಲ್ಲ. ಬಟ್ ನಮ್ಮದು ಪ್ಲ್ಯಾನ್ ಏನಂದರೆ, ಸಿನಿಮಾ ರಿಲೀಸ್ ಆದಮೇಲೆ ಇದು ಇಲ್ಲಿ ಚೆನ್ನಾಗಿ ವರ್ಕ್ ಆಯಿತು ಅಂದರೆ ಎಲ್ಲ ಕಡೆಯೂ ವರ್ಕ್ ಆಗುತ್ತೆ. ಸೊ ಅದಕ್ಕೆ ಏನಾದರೂ ಚೆನ್ನಾಗಾಯಿತು ಅಂದರೆ ಬೇಕಿದ್ರೆ ಬೇರೆ ಭಾಷೆಯಲ್ಲಿ ಡಬ್ ಮಾಡಿಬಿಟ್ಟು ಒಂದು ವಾರ 10 ದಿವಸ ಬಿಟ್ಕೊಂಡು ಬೇರೆ ಕಡೆ ಬೇರೆ ಕಡೆ ಬೇರೆ ಭಾಷೆಯಲ್ಲಿ ಬಿಡ್ತೀವಿ ಸರ್. ಅದು ಒಂದು ಹೊಸ ಕಾನ್ಸೆಪ್ಟು ಸರ್. ಅದು ಮಿಸ್ಟೀರಿಯಸ್ ಲವ್ ಸ್ಟೋರಿ ನಾನು ಅದು ಮಾಡಿದಾಗ. ಸೊ ನನಗೆ ಅವರು ಜಯತೀರ್ಥ ಅವರು ಕತೆ ಹೇಳಿದಾಗ ಟೈಮ್ ಟ್ರಾವೆಲಿಂಗ್ ನನಗೆ ತುಂಬ ಹೊಸದು ಅನಿಸ್ತು. ಯಾರೂ ಟ್ರೈ ಮಾಡಿರಲಿಲ್ಲ ಅದು, ಎಸ್ಪೆಷಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರೂ ಆ ಥರ ಸಬ್ಜೆಕ್ಟ್ಸ್ ಯಾರೂ ಮುಟ್ಟಿರಲಿಲ್ಲ. ಯಾಕೆ ಅದನ್ನು ನಾನು ಮುಟ್ಟಬಾರ್ದು ಅಂತೇಳ್ಬಿಟ್ಟು ಅದನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದು. ಈ ಸಿನಿಮಾ ಬಂದುಬಿಟ್ಟು ತುಂಬ ಇಮೋಷ್ನಲ್ ಕನೆಕ್ಟ್ ಸರ್. ಒಂದಂತೂ ಹೇಳ್ತೀನಿ, ಥಿಯೇಟ್ರುಗಳಾಗ ಕೂತ್ಕೊಂಡ್ಮೇಲೆ ಎಲ್ಲರ ಕಣ್ಣಲ್ಲಿ ನೀರಿರುತ್ತೆ. ಇದು ಇಮೋಷ್ನಲ್ ಆಗಿ ಅಟ್ಯಾಚ್ಡ್ ಆಗಿರುತ್ತೆ ಸಿನಿಮಾ. ಆಮೇಲೆ ಪ್ರತಿಯೊಬ್ಬರು ಜೀವನದಲ್ಲಿ ನಡೆದಿರೋದು ಘಟನೆ ಇದು. ನಾನು ಹಿಂಗೆ ಮಾಡಿರೋದು ಪಾತ್ರ ಆಗ್ಬೋದು, ನನ್ನ ಮೇಲೆ ನಡೆದಿರೋದು ಒಂದು ಘಟನೆ ಆಗ್ಬೋದು, ಅದನ್ನು ತುಂಬ ಜನ ಹಚ್ಕೊಡ್ತಾರೆ ಸರ್, ಕನೆಕ್ಟ್ ಆಗ್ತಾರೆ ಬೇಗ. ಅದಕ್ಕೆ ಈ ಸಬ್ಜೆಕ್ಟ್ನ ನಾನು ಆಯ್ಕೆ ಮಾಡಿ. ಸ್ವಲ್ಪ ಸ್ವಲ್ಪ ಬರುತ್ತೆ ಸರ್, ಸ್ವಲ್ಪ ಸ್ವಲ್ಪ ಬರುತ್ತೆ, ಅರ್ಥ ಅಂತೂ ಪೂರ್ತಿ ಆಗುತ್ತೆ. ಏನಕ್ಕಂದರೆ ಕನ್ನಡಲ್ಲಿ ಏನು ವ್ಯತ್ಯಾಸ ಇಲ್ಲ ಸರ್, ಉತ್ತರ ಕನ್ನಡ ಸ್ಲ್ಯಾಂಗ್ ಅಷ್ಟೇ ಸ್ವಲ್ಪ ಡಿಫ್ರೆನ್ಸ್. ನನಗಂತೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಮಾತಾಡುವಾಗ ಸ್ವಲ್ಪ ಸ್ವಲ್ಪ ಬರುತ್ತೆ ಸರ್ ಅಷ್ಟೇ. ಗೊತ್ತಾ ಸರ್, ಬೆಂಗಳೂರಲ್ಲಿ ನಾವು ಉತ್ತರ ಕರ್ನಾಟಕ ಭಾಷೆನ ಮಾತಾಡಲ್ಲ, ನಾವು ನಾರ್ಮಲ್ ಕನ್ನಡನೇ ಮಾತಾಡೋದು. ಸೊ ಹಂಗಾಗಿ ಆರ್ಟಿಸ್ಟ್ಗಳು ಆಗ್ಬೋದು. ಆಮೇಲೆ ನಾವು ಉತ್ತರ ಕನ್ನಡ ಸಬ್ಜೆಕ್ಟಲ್ಲಿ ಅಂದರೆ ನಾವು ಸಿನಿಮಾ ಮಾಡಿದ್ರೆ, ಅಂದರೆ ನಾನು ಡೈಲಾಗ್ಗಳ ಬಗ್ಗೆ ಹೇಳ್ತಾ ಇರೋದು, ನಿಮ್ಮ ಸೆಕ್ಟ್ರಿಗೆ ಅಷ್ಟೇ ನಾನು ಸೀಮಿತ ಆಗ್ಬಿಡುತ್ತೆ ನನ್ನ ಸಿನಿಮಾ. ಕೆಳಗಡೆ ಇದೆಯಲ್ಲ ನಮ್ಮ ಕರ್ನಾಟಕ ಇನ್ನೂ ತುಂಬ ದೊಡ್ಡದಿದೆ, ಅಲ್ಲಿ ಅವ್ರಿಗೆ ಪಾಪ ಅರ್ಥ ಆಗಲ್ಲ. ಸೊ ಅದಕ್ಕೆ ಜನ ಹೆದರ್ತಾರೆ, ಅಯ್ಯೋ ಉತ್ತರ ಕರ್ನಾಟಕ ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ಕೊಂಡು ಮಾಡ್ಬೋದು, ಬಟ್ ಆದರೆ ಈ ಭಾಷೆ ಇಟ್ಕೊಂಡ್ರೆ ಸಿನಿಮಾದಲ್ಲಿ ಏನಾಗುತ್ತೆ, ತುಂಬ ಜನ ಕೆಲವರು ಜನಕ್ಕೆ ಅರ್ಥ ಆಗಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ನಾವು ಅವಾಯ್ಡ್ ಮಾಡ್ತೀವಿ ಅಷ್ಟೇ ಸರ್. ಬಟ್ ಒಂದು ಹೆಮ್ಮೆ ಏನು ಪಡಬೇಕು, ಕನ್ನಡನೇ ತಾನೇ ಸಲ್ವಾ ಸರ್ ಮಾತಾಡ್ತಿರೋದು ಅಲ್ವಾ, ನಾವೆಲ್ಲರೂ ಒಂದೇ ತಾನೇ, ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ ಸರ್. ಹೇಳ್ತೀನಿ ಸರ್, ಶೆಟ್ರಿಗಿರೋ ನಿಯತ್ತು ನಮಗಿಲ್ಲ, ಅವ್ರಿಗಿರೋ ಒಂಥರ ನಮಗಿಲ್ಲ ಸರ್. ಈಗ ನೋಡಿ, ಈಗಲೇ ನೀವು ನಮ್ಮದಾದ್ರೆ ಮಧ್ಯದಲ್ಲಿ ಭೇದ ಭಾವ ಬಂತು, ನಾವು ಉತ್ತರ ಕರ್ನಾಟಕ ಕಡೆಯವರು, ಉತ್ತರ ಕರ್ನಾಟಕ ಸಿನಿಮಾ ಮಾಡ್ತೀರ ನೀವು, ಉತ್ತರ ಕನ್ನಡ ಭಾಷೆ ಚೆನ್ನಾಗಿ ಬಳಸಿ ನೀವು ಅಂತ, ಹೌದಾ ಇಲ್ವೋ? ನಾವೆಲ್ಲರೂ ಒಂದಾಗಿ. ಆದರೆ ಅವ್ರುಗಳು ಅವ್ರು ತಪ್ಪು ಮಾಡಲಿ ಸರಿ ಮಾಡಲಿ ಏನೇ ಮಾಡಲಿ, ಅವ್ರು ಯಾವತ್ತೂ ಹಿಂಗೇನೆ. ಅದು ನಮ್ಮದಲ್ಲಿ ಬರಬೇಕಾಗಿರೋದು ಸರ್. ಅದಕ್ಕೆ ನಾನು ಎಲ್ಲೇ ಪ್ರವಾಸಕ್ಕೆ ಹೋದರೂ, ಎಲ್ಲೇ ನನಗೆ ಯೂತ್ಸ್ ಎಸ್ಪೆಷಲಿ ಸಿಕ್ಕಿದ್ರು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಕನ್ನಡ ಭಾಷೆ ಕನ್ನಡ ಅಭಿಮಾನ ಚೂರು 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 ಬೆಳೆಸ್ಕೊಳ್ಳಿ, ತುಂಬ ಮುಖ್ಯ ಆಗುತ್ತೆ. ಏನಕ್ಕಂದರೆ ಕಾಲೇಜಲ್ಲಿ ಕಂಪಲ್ಸರಿ ಇಂಗ್ಲೀಷು ಮತ್ತು ಬೇರೆ ಬೇರೆ ಭಾಷೆ ಕಂಫರ್ಟ್ ಝೋನ್ಗೆ ಬಂದುಬಿಡ್ತಾರೆ. ನಮ್ಮ ಭಾಷೆನ ನಾವು ಬಿಟ್ಕೊಡ್ಬಾರ್ದು ಸರ್. ಅದಕ್ಕೆ ನಾವು ತುಂಬ ಹಿಂದೆ ಇರೋದು. ನಮ್ಮ ಭಾಷೆಯ ಮೇಲೆ ಅಭಿಮಾನ ಬೆಳೆಸ್ಕೊಳ್ಳಿ, ನಾವು ನೋಡಿ ಹೆಂಗೆ ಮುಂದಕ್ಕೆ ಹೋಗ್ತೀವಿ ಅಂತ ಹೇಳಿ. ನನ್ನ ಕಲ್ಟ್ ಚಿತ್ರ ಬಿಡುಗಡೆ ಆಗ್ತಿದೆ, ನೀವೆಲ್ಲರೂ ಥಿಯೇಟ್ರಿಗೆ ಹೋಗ್ಬಿಟ್ಟು ಆ ಸಿನಿಮಾನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. Thank you, ನಿಮ್ಮ ಸಪೋರ್ಟ್ ಇರಲಿ.